ಇನ್ನೂ ಒಂದು ನಾಲ್ಕು ಗೊನೆ ಆಗ್ತದೆ ಅದು. ಇವಾಗ ಒಂದು ಆರು ಗೊನೆ ಹಾಕೈತೆ, ಇನ್ನೂ ಒಂದು ನಾಲ್ಕು ಗೊನೆ ಆಗ್ತದೆ ಅದು. ಇನ್ನೂ ಇನ್ನೂ ಮೂರು ತಿಂಗಳ ಗಂಟ ಗೊನೆ ಆಗ್ತಾನೆ ಇರ್ತದೆ ಅದು.
ಸರ್, ಇಲ್ಲಿ ಒಟ್ಟು ಎಷ್ಟು ಎಕರೆ ಅಡಿಕೆ?
ಇದು ಇದು ಅಡಿಕೆ ಮೂರು ಎಕರೆ, ಇದು ಅಡಿಕೆ ಇದು ಮೂರು ಎಕರೆ ಇದು ಪ್ಲಾಟ್, ಇದು ಪೂರ್ತಿ ಎಕರೆ ಮೂರು ಎಕರೆ ಪ್ಲಾಟು.
ಮೂರು ಎಕರೆ. ಒಟ್ಟು ಎಷ್ಟು ಸತಿ?
ಇದು ಎರಡು ಸಾವಿರ ಸಿಲ್ರೆ ಐತೆ, ಎರಡು ಸಾವಿರದ ಐನೂರು ಗಿಡ ಐತೆ. ನಾವು ಎಕರೆಗೆ ಒಂದು ಏಳ್ನೂರು ಗಿಡ ಹಾಕ್ತೀವಿ, ಏಳ್ನೂರು ಗಿಡ, ಒಂದು ಎರಡು ಸಾವಿರ ನೂರು ಎರಡು ಸಾವಿರದ ಇನ್ನೂರು ಗಿಡ ಐತೆ ಇದು.
ಏಳ್ನೂರು ಗಿಡ. ಎಷ್ಟು ವರ್ಷ ಗಿಡ ಸರ್ ಇದು?
ಇದು ಆರು ವರ್ಷ ಗಿಡ, ಆರು ವರ್ಷ.
ಆರು ವರ್ಷ.
ಇನ್ನೂ ಒಂದು ಇನ್ನೂ ಇನ್ನೂ ಒಂದು ಐನೂರು ಮರ ಫಸಲು ಬಂದಿಲ್ಲ. ಒಂದು ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ಗಿಡ ಫಸಲು ಬಂದೈತಿ ಈ ಸರ್ತಿ. ಹೋದ ವರ್ಷ ಒಂದು ಸಾವಿರ ಬಂದಿತ್ತು, ಈ ಸರ್ತಿ ಒಂದೂವರೆ ಸಾವಿರ ಒಂದು ಸಾವಿರದ ಎಂಟುನೂರು ಬಂದೈತಿ. ಎಲ್ಲ ಮುಕ್ಕಾಲು ಭಾಗ ಬಂದೈತಿ. ಯಾವ ಒಂದು ಕ ಆ ಮೂಲೆಗೆ ಅಷ್ಟು ನಿಂತೋಗೈತೆ ಅಷ್ಟೇ ಎಲ್ಲ ಫಸಲು.
ಎರಡು ಸಾವಿರದ ಹದಿನೆಂಟರಲ್ಲ ಸರ್ ಗಿಡ ನೆಟ್ಟಿದ್ದೀವಿ?
ಹಾಂ, ಅಲ್ಲಿಗೆ ಹದಿನೆಂಟು ಅಂದರೆ ಹದಿನೆಂಟು, ಹ್ಞೂ ಅಲ್ಲಿ ನಾಲ್ಕು ವರ್ಷ ಇದು ಹದಿನೆಂಟು, ಎರಡು ಸಾವಿರದ ಹದಿನೆಂಟನಾಗ ಆಗಿರೋದು, ಹಾಕಿರೋ ಉಣಿರೋದು ನಾವು. ಫಸ್ಟ್ ಇದೆಲ್ಲನೂ ಟಮಾಟ ತಿರುಪಸ್ ಮಾಡ್ತಾಯಿದ್ವಿ.
ಹಾಂ ಹಾಂ
ಎಲ್ಲ ಬರೀ ಹಳ್ಳ, ಬರೀ ನೋಡೋಂಗಿದೆ ಕೆಳಗಡೆ ಹಳ್ಳ ಇದು, ನಮ್ಮದೇ ಹಳ್ಳ ಇದು, ಹೋಗ್ತಾ ಇರ್ತದೆ ನೀರು. ಮಳೆ ಬಂದರೆ ಮಳೆಗಾಲದಾಗ ಹರಿತಾನೆ ಇರ್ತದೆ ಹಳ್ಳ ಇದು.
ಮಳೆಗಾಲ ಬೆಟ್ಟದ ನೀರೆಲ್ಲ ಇಲ್ಲೇ.
ಬೆಟ್ಟದ ನೀರೆಲ್ಲ ಬರ್ತದೆ, ಆ ಕೆರೆ ತುಂಬಿದ್ರು ಇದ್ರಾಗ ಬರ್ತದೆ, ಬೆಟ್ಟದ ನೀರೆಲ್ಲ ಇಲ್ಲೇ ಹೋಗ್ತಾ ಇರ್ತದೆ ಬಂದು.
ಯಾವ ಯಾವ ಪ್ರದೇಶ ಸರ್ ಇದೆಲ್ಲ?
ಸೊ ಇದು ಉಜ್ಜಿನಿ ಬೆ ಉಜ್ಜಿನಿ ಬೆಟ್ಟ, ಅದು ಬೆಟ್ಟ, ಆ ಬೆಟ್ಟ ಮತ್ತು ಉಜ್ಜಿನಿ ನಮ್ಮ ಬೆಣಕಿನಮಡಗು ಅಂತೀವಿ ಊರ ಹೆಸರು.
ಉಜ್ಜನಿ ಬೆಟ್ಟ.
ನಮ್ಮದು ಸರ್ವೆ ನಂಬರೆಲ್ಲ ಬೆಣಕಿನಮಡಗಿದೆ ಸರ್ವೆ ನಂಬರು. ನಾನು ಬಂದು ಸ್ವಂತ ಊರು ಬಂದು ತೂ ಬೇರೆ ತುರುನೇಳಿ ನಮ್ಮದು. ಇಲ್ಲಿಗೆ ಬಂದು ನಾವು ಐದು ಜನ ಅಣ್ಣ ತಮ್ಮಂದರು. ನಾವು ನಮ್ದು ಅಲ್ಲೊಂದು ಮೂವತ್ತು ಎಕರೆ ಇತ್ತು, ಅಲ್ಲಿ ಅಣ್ಣ ತಮ್ಮಂದು ನಾವು ಐದು ಜನ, ನಾಲ್ವರ್ಗೆ ಅಲ್ಲಿ ಬಿಟ್ಟು ಬಿಟ್ಟು ನಾವು ಒಬ್ಬರು ಇಲ್ಲೇ ಮೇಂಟೈನ್ ಮಾಡ್ಕೊಂಡು ನಾವೇ ಸ್ವಂತ ತಗೊಂಡು ಬಿಸ್ನೆಸ್ ಮಾಡ್ಕೊಂಡು ಇಲ್ಲೇ ಇದ್ದೀವಿ ನಾವೊಬ್ಬರ ಇಲ್ಲಿ.
ನೀವು ಒಬ್ಬರು ಮಾತ್ರ ಇಲ್ಲಿ?
ಹ್ಞೂ, ಇನ್ನೆಲ್ಲ ಅವರಲ್ಲೇ ಅಲ್ಲೇ, ನಾವೊಬ್ಬರ ಮಾತ್ರ ಇಲ್ಲೇ ಇದ್ದೀವಿ.
ಅಂದರೆ ನೀವು ಇಲ್ಲಿ ಸಣ್ಣ ಪ್ರಮಾಣದಲ್ಲಿ ಬಂದು ಇಲ್ಲೇ ಬಂದು.
ಹ್ಞೂ, ಸಣ್ಣ ಪ್ರಮಾಣ ಫಸ್ಟು ಮೂರು ಆರು ಎಕರೆ ತಗೊಂಡಿವಿ. ಆಮೇಲೆ ಒಂದೊಂದು ಎಕರೆ ಒಂದೊಂದು ಎಕರೆ ತಗೊಂಡು ತಗೊಂಡು ವರ್ಷ ಎರಡು ವರ್ಷ ಮೂರು ವರ್ಷ ಹಿಂಗೆ ತಗೊಂಡು ತಗೊಂಡು ಇವಾಗ ಹದಿನೆಂಟು ಎಕರೆ ಪ್ಲಾಟ್ ಪ್ಲಾಟ್ ಮಾಡಿದ್ದೀವಿ. ಈಗ ವರ್ಷಕ್ಕೆ ಇಷ್ಟಿಷ್ಟು ಅಂತಲೇ. ಮೊದಲು ಬಂದಿದ್ದು ನಾವು ಬಂದಾಗ ಬರೀ ಮೂವತ್ತು ಸಾವಿರ ಇತ್ತು ಎಕರೆ, ಇವಾಗ ಅರವತ್ತೈದು ಲಕ್ಷಕ್ಕೆ ಹೋಗೈತಿ. ನಮಗೆ ಕೊಟ್ಟರೆ ಒಂದು ಕೋಟಿ ಕೊಡ್ತಾರೆ ಒಂದು ಎಕರೆ ಬಂದು. ಇವಾಗ ಎಲ್ಲ ಫಸಲು ಮಾಡಿದ್ದೀವಲ್ಲ, ಆ ಲ್ಯಾಂಡೇ ಮೂವತ್ತು ಮೂವತ್ತು ಅರವತ್ತು ಅರವತ್ತೈದು ಆಗೈತಿ ಇವಾಗ. ಎಲ್ಲ ನಮ್ಮ ಏರಿಯಾ ನೀರು ಏರಿಯಾ ಜಾಸ್ತಿ, ಎಲ್ಲ ಕಡೆಯವರು ಬಂದು ಈ ಕಡೆ ಬೀಳ್ತಾರೆ ಇವಾಗ.
ಹ್ಞೂ
ಎಲ್ವೇಶನ್ ಇರೋದು ಬರೀ ಆರು ಲಕ್ಷ.
ಎಕರೆ.
ಹಾಂ, ಇಷ್ಟು ಹೊರಟಾಗೈತೆ.
ಹಾಂ ಹಾಂ
ಯಾಕಂದರೆ ಗೊತ್ತಾಗಲ್ಲ ಜನಗಳಿಗೆ, ಯಾಕಂದರೆ ಇಲ್ಲಿ ನೀರುಗಳು ಅಭಾವ ನೋಡಿರೋರು ನೀರಿರೋದಕ್ಕೆ ಎಲ್ಲ ಎಷ್ಟನ್ನಾಗಲಿ ನಮ್ಗೆ ನೀರು ಐತೆ ಅಂತ ಬರ್ತಾರೆ, ಅದರಿಂದ ಸಮಸ್ಯೆ ಇದೆ.
ಅಂದರೆ ನಾನ್ನೂರು ಐನೂರು ಅಡಿಗೆ ನೀರು.
ಹಾಂ, ನಾನ್ನೂರಿಗೆ ಮೇಲೆ ಇಲ್ಲ, ಇನ್ನು ಮುನ್ನೂರು ನೋಡಿ ಎಲ್ಲ ಮುನ್ನೂರು ಮುನ್ನೂರೈವತ್ತು ಅಷ್ಟೇ ನೀರಿಲ್ಲಿ.
ಅಲ್ಲಿ ಹೊಸ್ದಾಗಿ ಬೋರ್ ಹಾಕಿರೋದು ಮುನ್ನೂರು ಅಡಿ.
ಹಾಂ, ಮುನ್ನೂರು ಅಡಿನೇ, ಮುನ್ನೂರೈದು ಅಡಿಗೆ ಕೊರಿಯೋಕ್ಕಾಗಿಲ್ಲ ನೀರು.
ಓ, ಎಷ್ಟು ಒಂದು ಎರಡು ಇಂಚ್ ಮೇಲೆ ಬಂತದು?
ಹಾಂ, ನಾಲ್ಕು ಇಂಚ್ ಬರ್ತವೆ.
ನಾಲ್ಕು ಇಂಚ್.
ಹ್ಞೂ,
ಅಂದರೆ ಇವಾಗ ನೀರು ತೆಗಿಬೇಕಂದ್ರೆ ಟಿ ಸಿ ಬೇಕು.
ತೆಗಿ ಟಿ ಸಿ ಬೇಕು ನೋಡ್ರಿ, ಆ ಟಿ ಸಿ ಹಾಕಿದ್ವಿ ಆಗಲ್ಲ. ಇವಾಗ ಏನಾರು ಮಾಡೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಆಗ್ತಾಯಿಲ್ಲ. ಈ ರಾಜಕೀಯ ಹಂಗಾಗದೆ. ಮೊದಲಿಗೆ ಇವು ಅಕ್ರಮ ಸಕ್ರಮ ಇತ್ತು, ಹೆಂಗ ಮಾಡಿಕೊಟ್ಬಿಡೋರು, ಟಿ ಸಿ ಕೊಡೋರು. ಇವಾಗ ಟಿ ಸಿಗೂ ನಾವು ದುಡ್ಡು ಕಟ್ಟಬೇಕು. ಲಕ್ಷ ಇಪ್ಪ ತೊಂಬತ್ತೆಂಟು ಸಾವಿರ ರೂಪಾಯಿ ಇಪ್ಪತ್ತೈದು ಕೆ ಜಿ ನಾವೇ ಬಿಲ್ ಬಿಲ್ ಹಾಕ್ಕೊಡ್ಬೇಕು. ಆ ಮೆಟೀರಿಯಲ್ಸ್ ಎಲ್ಲ ಸೇರಿ ಲಕ್ಷ ಎಪ್ಪತ್ತು ಲಕ್ಷ ಎಂಬತ್ತು ಸಾವಿರ ಆಗ್ತದೆ ಒಂದು ಟಿ ಸಿ ಹಾಕ್ಬೇಕಾದ್ರೆ. ಆ ಕೂಲಿಯವ್ರಿಗೂ ಅವ್ರಿಗೊಂದು ಇಪ್ಪತ್ತು ಸಾವಿರ ಕೊಡಬೇಕು. ಒಟ್ಟು ಎರಡು ಲಕ್ಷ ರೂಪಾಯಿ ಆಗ್ತದೆ ಇಪ್ಪತ್ತೈದು ಕೆ ಜಿ ಟಿ ಸಿ ಹಾಕ್ಕೊಳ್ಬೇಕಾದ್ರೆ. ಬರೀ ಕಂಬ ಗಿಂಬ ಏನಿಲ್ಲ, ಬರೀ ಟೆಚ್ಚರ್ ನಿಲ್ಸಕ್ಕೆ ಟಿ ಸಿಗೆ ಮಾತ್ರ ಇಪ್ಪತ್ತು ಎರಡು ಲಕ್ಷ ಆಗ್ತದಂತೆ ಕೊಟೇಶನ್ ಹಾಕ್ಕೊಟ್ಟವ್ರೆ. ಹೆಂಗೆ ನಾವು ರೈತರು ಉದ್ಧಾರ ಆಗೋದು?
ಅದು
ನೈಟು ಎರಡು ಅವರು ಮೂರು ಅವರು, ಹಗ್ಲತ್ತು ಮೂರು ಅವರ್ ಆರು ಅವರ್ ಬರ್ತದೆ. ಇದು ಯಾವ ನಾವು ಸೋಲಾರ್ ಟೈಮ್ ಮಾಡೋಕೆ ಹೋದರೆ ಸೋಲಾರಾಗಿ ನೀರು ಸರಿಯಾಗಿ ಬರಲ್ಲ, ಫುಲ್ ಬಿಸಿಲೇ ಇರಬೇಕು.
ಸೋಲಾರ್ ಟ್ರೈ
ಮಳೆಗಾಲದಾಗ ಬರಲ್ಲ, ಮೇಂಟೈನ್ ಆಗಲ್ಲ. ನೀರು ಈ ವೋಲ್ಟೇಜ್ ನೀರಷ್ಟು ಅದು ಬರಲ್ಲ ನೀರು. ಅದಕ್ಕೆ ಸಪ್ರೇಟ್ ಮೋಟ್ರ್ ಹಾಕಿ ಬರ್ತದೆ. ಆ ಮೋಟ್ರೇ ಎರಡೂವರೆ ಲಕ್ಷ ಮೂರು ಲಕ್ಷ ಆಗ್ತದಂತೆ ಅವ್ರ ತಾ ತಗೊಂಡ್ರೆ. ಹ್ಞೂ, ಅದಕ್ಕೆ ಬೇರೆ ಸಪ್ರೇಟ್, ಇದಕ್ಕೆ ಬೇರೆ ಸಪ್ರೇಟು, ಎಲ್ಲ ರೈತರು ಮಾಡೋಕ್ಕಾಗ್ತದೆ. ಆ ಥರ ಆಗ್ತದೆ ಸರ್. ಏನು ಮೇಂಟೈನ್ ಮಾಡೋಕೆ ನಮ್ಗೆ ಇವಾಗ ಈ ರಾಜಕೀಯ ಒತ್ತಡ ನಮಗೆ ಜಾಸ್ತಿ ತಲೆನೋವಾಗ್ಬಿಡ್ತು. ಮೊದಲು ಏನು ಈ ಥರ ಇರಲಿಲ್ಲ. ಮೊದಲು ಹೆಂಗೋ ಗೌರ್ಮೆಂಟ್ಗೆ ಇಷ್ಟೊಂದು ದುಡ್ಡು ಕಟ್ಸ್ಕೊಂಡ್ಬಿಟ್ಟು ಗೌರ್ಮೆಂಟ್ನವರೇ ಹೆಲ್ಪ್ ಮಾಡೋರು, ಟಿ ಸಿಗೂ ಕಂಬಗಳು ಬಂಗಳು. ಇವಾಗಿಲ್ಲ, ಎಲ್ಲ ಪೂರ್ತಿ ನಾವು ಸ್ವಂತ ಕೊಂಡ್ಕೊಂಡು ಬಂದು ಹಾಕ್ಬೇಕು. ಅವ್ರಿಗೆ ಎಸ್ಟಿಮೇಟ್ ಕೊಡ್ತಾರೆ, ಆ ಇಂಜಿನಿಯರ್ಗೂ ಅವರೇ ಇವಾಗ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ಗೆ ದುಡ್ಡು ಹಾಕ್ಬೇಕು, ಕಾಂಟ್ರಾಕ್ಟ್ ಮುಂದೆನೇ ಮಾಡಿಸ್ಬೇಕು, ನಾವು ಡೈರೆಕ್ಟ್ ಮಾಡಂಗಿಲ್ಲ ಅಂತೆ. ಇದಂಗೆ ಕಲಿತ ಜಿ ಎಸ್ ಟಿ ಇರೋರೇ ಮಾಡಬೇಕಂತೆ. ಏನಿದ್ರಾಗ ದುಡ್ಡು ಹೋಗ್ಬೇಕು, ಪರ್ಸೆಂಟೇಜ್ ಅವ್ರು ಹೋಗ್ಬೇಕು. ಹ್ಞೂ, ರೈತರಿಗೆ ಏನು ಬೇಕು? ಇವಾಗ ರೈತರು ಎಲ್ಲ ಕೊಂಡ್ಕೊಂಡ್ಬಂದು ಹಾಕ್ತಾನೆ, ಕಳ್ತನ ಮಾಡಿ ಬಂದು ಕಳ್ತನ ತಂದು ಮಾಡ್ಕೊಂಡು ನಾವು ಮಾಡೋಕ್ಕೆ ಆಗಲ್ಲ. ಜಿ ಎಸ್ ಟಿ ಹದಿನೆಂಟರ ಇವಾಗ ಲಕ್ಷಕ್ಕೆ ಹದಿನೆಂಟು ಸಾವಿರ ರೂಪಾಯಿ ನಾವು ಕಟ್ಟಬೇಕು. ಎಲ್ಲಿಂದ ಬರ್ತಾನೆ ನಮ್ಮ ರೈತರಿಗೆ? ನೋಡಿ ಈ ಥರ ಮಾಡ್ತಾರೆ. ಏನು ಮಾಡೋದು ರೈತರು, ಏನು ಮಾಡೋದು, ಮಾಡೋಕ್ಕಾಗಲ್ಲ, ಏನಿಲ್ಲ.
ವ್ಯವಸಾಯ ಮಾಡೋದು ಕಡಿಮೆ, ಜಮೀನು
ಹಾಂ, ಅದಕ್ಕೆ ಸಹ ದಿನಪತಿ ಮೇಲೆ ಯಾರಿಗೂ ಅನ್ನ ಸಿಕ್ಕಲ್ಲ, ತಿನ್ನೋಕ್ಕಾಗಲ್ಲ, ಯಾರು ತಿನ್ನೋಕ್ಕೆ ಸಿಗಲ್ಲ. ಹ್ಞೂ, ಯಾರೋ ಕೊಂಡಿರೋ ಯಾರೋ ನೂರು ಕೆ ಜಿ ಹತ್ತು ವರ್ಷ ಹೋಗಲಿ ತರಕಾರಿ ಸಿಗಲ್ಲ, ರಾಗಿ ಸಿಗಲ್ಲ, ಏನು ತಿನ್ನೋಕ್ಕೆ ಸಿಗಲ್ಲ. ಆ ಬಾಯರ್ಕ ನೋಡ್ಬೇಕು. ಇವಾಗ ಪಾಕಿಸ್ತಾನದಾಗ ಒಂದು ಕೆ ಜಿ ಟಮಾಟೊ ಮೊನ್ನೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಆಗಿತ್ತಲ್ಲ, ಆ ಥರ ಆಗ್ತದೆ ನಮ್ಮದು ನಮ್ಮ ತಾಲೂಕ್ನಾಗ.
ನಮ್ಮದೇ
ಆವಾಗ ಹೋದ ವರ್ಷ ಹಾಕಿತ್ತಲ್ಲ ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ.
ನೂರು ನೂರ ಇಪ್ಪತ್ತು ನೂರ ಐವತ್ತು.
ಹಾಂ, ಅಲ್ಲಿ ಆವಾಗ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಆಯ್ತು ಕೆ ಜಿ ಅವ್ರಿಗೆ.
ಹೌದು.
ಹಾಂ,
ಇನ್ನೊಂದು ಕೃಷಿ ಭೂಮಿ ಎಲ್ಲ ಇಂಡಸ್ಟ್ರಿಗೆ ಕೊಡ್ತಾವ್ರಲ್ಲ ಸರ್.
ಎಲ್ಲ ತಗೊಂಡ್ಬಿಟ್ರಲ್ಲ ಸರ್, ಗೌರ್ಮೆಂಟ್ನ ತಗೊಂತವ್ರೆ.
ಹ್ಞೂ,
ದೊಡ್ಡಬಳ್ಳಾಪುರ ಎಲ್ಲ ಎಲ್ಲ ಇಂಡಸ್ಟ್ರಿ ಇಂಡಸ್ಟ್ರಿ ಏರಿಯಾ ತಗೊಂತಾನೆ ಅವ್ರೆ.
ಎಲ್ಲ ಹೌದು.
ಇನ್ನು ಎಲ್ಲಿ ಸಿಗುತ್ತದೆ ಅವರು ತಗೊಂತವ್ರೆ.
ಕೊಟ್ಟವ್ರೆ.
ತಗೊಂಡ್ಬಿಟ್ಟು ಎಲ್ಲ ಮೊದಲೇ ಅವ್ರು ಆಗಂಗಿಂದ ಮೊದಲೇ ತಗೊಂಡ್ಬಿಡ್ತಾರೆ, ಅದು ಜಮೀನು ತಗೊಂಡ್ಬಿಡ್ತಾರೆ ಎಷ್ಟನ್ನಾಗಲಿ.
ಹ್ಞೂ,
ಆಮೇಲೆ ಅದು ಅವ್ರಿಗೆ ಲಾಭ. ಹ್ಞೂ, ಇವಾಗ ನೋಡ್ತಾ ಇದ್ದೀವಿ ಆ ಕಡೆ ಎಲ್ಲನೂ ಎಲ್ಲ ಎಮ್ ಎಲ್ ಎಂ ಪಿಗಳೇ ತಗೊಂಡಿರೋದು.
ಹೌದು ಹೌದು ಹೌದು. ಹ್ಞೂ
ಈ ಖುಷಿ ಇದೆ ಅವಾಗ ಎಲ್ಲನೂ ಒಬ್ಬೊಬ್ಬನು ಸಾವಿರ ಎಕರೆ, ಎರಡು ಸಾವಿರ ಎಕರೆ, ಐನೂರು ಎಕರೆ ಹಿಂಗೆ ಮಾಡ್ಕೊಂಡ್ಬಿಟ್ಟವ್ರೆ. ನಮ್ದೊಂದು ಆಂಧ್ರದವ್ರು ಜಾಸ್ತಿ ಬಂದು ತಗೊಂಡ್ಬಿಟ್ರಿ ನಮ್ಮ ಏರಿಯಾದಾಗ.
ಹ್ಞೂ ಹ್ಞೂ
ಮುಕ್ಕಾಲು ಭಾಗ ಆಂಧ್ರದವ್ರೆ ಕೊಡ್ತಾ ಇರೋದು. ಒಬ್ಬೊಬ್ರು ಇಲ್ಲೊಂದು ಮೂವತ್ತು ಎಕರೆ ತಗೊಂಡಾರ ಆಂಧ್ರದವ್ರು ಯಾರೋ. ನೋಡಿ ಹಳ್ಳ ಇದು, ಇಲ್ಲಿ ಮಳೆ ಬಂದುಬಿಟ್ರೆ ಹಳ್ಳ ಹರಿತಾನೆ ಇರ್ತದೆ ನಮ್ಮ ತೋಟ ಪಕ್ಕದಾಗೆ ಇದು. ಇದು ನೋಡಿ, ಇದೆಲ್ಲ ಕಲ್ಲು ಕಟ್ಟಡನೇ ಫುಲ್ಲು, ಅಲ್ಲಿವರೆಗೂ ಕಲ್ಲು ಕಟ್ಕೊಂಡ್ ಬಂದಿರೋದು ನಾವು.
ಹ್ಞೂ ನೀವು ಹಾಂ ಹಾಂ ಹಾಂ
ಹ್ಞೂ, ನಾವು ಸ್ವಂತ ಕಟ್ಕೊಂಡಿರೋದು ಇದು. ಹಳ್ಳ ಬಿದ್ದೋಗ್ತದೆ, ಇಲ್ಲಾಂದ್ರೆ ಹಳ್ಳ ಕುಚ್ಕೊಂಡೋಗ್ಬಿಡ್ತದಲ್ಲ ನೋಡಿ.
ಹೌದೌದು.
ಆ ಥರ ಭೂಮಿ ಇದ್ದಿದ್ದು ನಾವು ಬರೀ ಕಲ್ಲನಾಗೆ ಕಟ್ಬಿಟ್ಟಿದ್ದೀವಿ ಇದು ಫುಲ್ಲು.
ಹಾಂ, ಅಂದರೆ ಅದು ಕೃಷಿ ಭೂಮಿ, ಇದು ಮೇನ್ ಹಳ್ಳ.
ಹ್ಞೂ, ಅಬೋಯಿನ ಹಳ್ಳ ಇದು ಖುಷಿ ಭೂಮಿನೇ ಮೊದಲಕ್ಕಿದು.
ಹ್ಞೂ, ಇದು ಕೃಷಿ ಭೂಮಿ.
ಹ್ಞೂ ನೋಡಿ ಹಂಗಿತ್ತು, ನಾವು ಲೆವೆಲ್ ಮಾಡ್ಕೊಂಡ್ವಿ ಒಂದೇ ಮಟ್ಟ.
ಹಾಂ,
ನೋಡಿ ಅದು ಹಂಗೆ ಹಳ್ಳ ದಿನ ಹಂಗೆ ಇರ್ತದೆ ಅದು.
ಸುಮಾರು ಇಪ್ಪತ್ತು ಇಪ್ಪತ್ತೈದು ಅಡಿ
ನಾವು ಇಪ್ಪತ್ತೈದು ಅಡಿ ನಾವು ಮಣ್ಣು ಮುಚ್ಚಿ ಲೆವೆಲ್ ಮಾಡ್ಕೊಂಡಿದ್ದೀವಿ.
ಮಾಡ್ತಾರೆ.
ಇಲ್ಲೊಂದು ಮನೆ, ಇಲ್ಲಿ ಅಲ್ಲೊಂದು ಬೋರ್ ಹಾಕಿದ್ವಿ.
ಹ್ಞೂ ಹ್ಞೂ
ತಿರ್ಗಾ ಗಾಡಿ ಹೋಗೋಕ್ಕೆ ಆಗಲಿಲ್ಲ, ಅದಕ್ಕೆ ಮರ ತೆಗೆದುಬಿಟ್ಟು ಹಂಗೆ ಬಂದ್ವಿ.
ಹ್ಞೂ
ಬೇಸಿಗೆಗ ಎಲ್ಲ ಇದೆಲ್ಲ ಕ್ಲೀನ್ ಮಾಡಬೇಕಾಯ್ತು. ಇವಾಗ ಕ್ಲೀನ್ ಮಾಡೋಕೆ ಹೋದರೆ ಆ ಕಾಯೆಲ್ಲ ಉದುರೋಗ್ಬಿಡ್ತದೆ, ಕ್ಲೀನ್ ಮಾಡೋಂಗಿಲ್ಲ. ಇವಾಗ ಮಳೆ ಬೀಳೋವರೆಗೂ ಫುಲ್ಲ ಕಾಯಿ ಕಚ್ಚೋವರೆಗೂ ಇದು ಕ್ಲೀನ್ ಮಾಡಬಾರ್ದು. ಏನೇ ಇರಲಿ ಹಂಗೆ ಇರಬೇಕು, ತೇವಾಂಶ ಹಂಗೆ ಇರ್ತದೆ. ಇದು ಎಷ್ಟು ಅಷ್ಟು ಪಟ್ಟೆ ಗಿಟ್ಟೆ ಹಂಗೆ ಇರಬೇಕು.
ರೋಟೋವೇಟ್ರು.
ಹಾಂ, ಅಲ್ಲಿ ಏನು ಮಾಡೋಂಗಿಲ್ಲ ಇವಾಗ. ಇವಾಗ ಹೊಡೆದ್ರೆ ಆ ಕಾಯಿಗೆ ಎಫೆಕ್ಟ್ ಆಗ್ತದೆ. ಹಾಂ, ಬೇರು ಕಟ್ಟಾಗ್ತದೆ, ಈಟ್ ಬೇರೆ, ಅದಕ್ಕೆಲ್ಲ ಉದುರೋಗ್ಬಿಡ್ತದೆ. ಈಗ ಏನು ಮಾಡೋಂಗಿಲ್ಲ. ಹಾಂ, ಡೈಲಿ ನೀರು ದಿವಸ ದಿವಸ ಬಿಡ್ಬೇಕು ನೋಡಿ. ಇದು ಡ್ರಿಪ್ಪು ನೋಡಿ ಇಲ್ಲಿ ನೆಂದೋಗ್ತದೆ ಹಿಂಗೆ.
ಹ್ಞೂ ಹೌದು ಹೌದು.
ಹಾಂ, ನೋಡಿ ಥರ ನೀರು ಡ್ರಿಪ್ಪಾಗ ಬಂದು ನೆನ್ಕೊಂಡ್ಬಿಡ್ತದೆ.
ಸ್ವಲ್ಪ ಕಳೆ ಇರೋದ್ರಿಂದ ತೇವಾಂಶ ಹಂಗೆ ಐತೆ.
ಹಾಂ, ತೇವಾಂಶ ಹಂಗೆ ಇರ್ತದೆ.
ಇವೆಲ್ಲ ಏನು ತೆಗ್ಸೋಕ್ಕೆ ಹೋಗ್ಬಿಡಿ ಸರ್.
ಇಲ್ಲ ತೆಗ್ಸಲ್ಲ ನಾವು, ಇಲ್ಲಂತ ಅದೇ ಗೊಬ್ಬರಕ್ಕೆ ಆಗುತ್ತೆ, ಹಂಗೆ ರೋಟ್ ಮಾಡಿ ಬಿಡ್ತೀವಿ. ಇದಕ್ಕಾಗೆ ಮೊನ್ನೆ ಎಂಟು ಲಕ್ಷ ಒಂಬತ್ತು ಲಕ್ಷ ಕೊಟ್ವಿ ಜಾಂಡಿಯರ್ ತಗೊಂಡ್ವಿ ಸಿಕ್ಕ ಗಾಡಿ ಈ ಒಳಗೆ ಓಡಾಡಂಗೆ. ರೋಟಿನೂ ಬರೋ ಇಂಜನ್ಗೆ ಒಂಬತ್ತು ಲಕ್ಷ ಅರವತ್ತು ಸಾವಿರ ರೂಪಾಯಿ ಚಿಕ್ಕ ಗಾಡಿ. ಇದಕ್ಕಂತೆ ತಗೊಂಬಂದಿದ್ದೀವಿ, ರೋಟಿ ಹೊಡ್ಯಕ್ಕಂತೀನಿ, ಬೋರ್ಡ್ ಆಗುತ್ತದೆ.
ಎಲ್ಲ ಪೌಡ್ರ್ ಆಗ
ಎಲ್ಲ ಫಸಲು ಸೆವೆಂಟಿ ಫೈವ್ ಪರ್ಸೆಂಟ್ ಬಂದುಬಿಟ್ಟೈತೆ ಫಸಲೆಲ್ಲ.
ಡಿಸೆಂಬರ್ಗೆ.
ಇದು ಡಿಸೆಂಬರ್ಗೆಲ್ಲ ಇನ್ನು ಮೊದಲೇ ಕಟ್ಟಾಗುತ್ತದೆ. ಇದು ಆಗಸ್ಟು ಆಗಸ್ಟ್ ಕೊಯ್ಲು ಬಂದುಬಿಡ್ತದೆ ಒಂದು ಕೊಯ್ಲು. ಆಗಸ್ಟಿಂದ ಆಚೆಗೆ ಕಟ್ಟಿಂಗ್ ಬರ್ತಾ ಇರ್ತದೆ. ತಿಂಗ್ಳಿಗೊಂದು ಸತಿ ಕಟ್ ಮಾಡ್ತಾ ಇರಬೇಕು ಪ್ರತಿ ತಿಂಗಳು.
ಈಗ ಹೆಂಗೋ ರೇಟ್ ಇದೆಯಲ್ಲ ಸರ್, ಮುಂದೆ ಇದೇ ರೇಟ್.
ಸೊ ಏನಾಗ್ತದೆ ನೋಡೋಕ್ಕಾಗಲ್ಲ, ಬೋಲು ಹಾಕವ್ರೆ. ಇವಾಗ ರೇಟ್ ಮಾತ್ರ ಇವಾಗ ಐತೆ, ಇವಾಗ ಐವತ್ತೈದು ರೂಪಾಯಿ ಐತೆ, ಐವತ್ತೈದು ಸಾವಿರ ಐತೆ ಎಕರೆ ಕ್ವಿಂಟಲ್ ಬಂದು, ಕೆ ಜಿ ಬಂದು ಐವತ್ತೈದು ರೂಪಾಯಿ ಐತೆ. ಈ ರೇಟ್ ಇದ್ದರೆ ರೈತರಿಗೆ ಮೋಸ ಆಗಲ್ಲ.
ಸೈಜು ಒಳ್ಳೆ ಸೈಜ್ ಬಂದಿದೆಯಲ್ಲ ಸರ್ ಮರ ಆರು ವರ್ಷಕ್ಕೆ.
ಹಾಂ, ಮರ ಸಹ ಹಾಂ, ಭೂಮಿ ಇದೆಲ್ಲ ಅಚ್ಚುಕಟ್ಟು ನೋಡಿ ಸರ್, ಅದೆಲ್ಲ ಆ ಮಟ್ಟ ಮಣ್ಣು ತೆಗೆದು ಲೆವೆಲ್ ಮಾಡಿರೋದು ನೋಡ್ರಿ. ಅದೆಲ್ಲ ಕಲ್ಲು ಕಟ್ಟಿರೋದು ನೋಡ್ರಿ, ಅದೆಲ್ಲ ಕಲ್ಲೇ ಅದು.
ಅದು ಒಂದು ಹೈಟು.
ಹಾಂ, ಅದೊಂದು ಐಟು, ಅದೊಂದು ಸ್ಟೆಪ್ಪು, ಇದೊಂದು ಸ್ಟೆಪ್ಪು, ಆ ಕೆಳಗಡೆ ಇನ್ನೂ ಆ ಕಡೆಗೆ ಒಂದು ಸ್ಟೆಪ್ಪು, ಸ್ಟೆಪ್ ಸ್ಟೆಪ್ಪು
ಹಾಂ ಹಾಂ. ಅಲ್ಲಿಗೆ ಇಲ್ಲಿಗೆ ಸುಮಾರು ಒಂದು ಎಂಬತ್ತಡಿ ಇದಿದೆ.
ಇನ್ನೂ ಜಾಸ್ತಿ ಐತೆ. ಒಂದು ನೂರು ಅಡಿ ಚಿಕನ್ ಬರ್ತದೆ.
ಹಾಂ ಹಾಂ. ಹಿಂಗೆ ಫುಲ್ಲು.
ಹಾಂ, ಫುಲ್ಲು ಒಂದು ನೂರು ಅಡಿ ಚಿಕನ್, ತೊಂಬತ್ತರಿಂದ ನೂರು ಅಡಿ ಚಿಕನ್ ಬರ್ತದೆ. ನಮ್ಮ ಮನೆ ತಾವಿಂದ ಇಲ್ಲಿಗೆ ನೂರು ಅಡಿ ಚಿಕನ್ ಬರ್ತದೆ.
ಹ್ಞೂ ಹ್ಞೂ.
ಡೌನ್ ಇದು
ಇದೇನು ಕಲ್ಭೂಮಿನ?
ಕಲ್ಲು ಭೂಮಿ ಸರ್, ಬರೀ ಕಲ್ಲು ಭೂಮಿನೇ ಇದು.
ಹಾಂ ಹಾಂ.
ನೋಡಿ, ಇದೊಂದು ರೀಬೋರ್ ಮಾಡಿದ್ವಿ, ಅಲ್ಲೊಂದು ಕೊರೆದ್ವಿ ಮೊನ್ನೆ, ಒಳ್ಳೆ ನೀರಾಗವೆ, ಒಂದು ನಾಲ್ಕು ಇಂಚು ಐದು ಇಂಚು ನೀರೈತೆ.
ಹ್ಞೂ. ಇದು ರೀಬೋರ್ ಮಾಡಿದ್ದೆ ಸರ್ ಇದು.
ಹಾಂ, ರೀಬೋರ್ ಮಾಡಿದ್ವಿ ನೋಡಿ, ಕೊರಿ ನೀರು ಹೋಗ್ತಾ ಇರೋದು ಒಳಕ, ನೀರು ಹೊರ ಒಂದು ಸೌಂಡು
ಹ್ಞೂ ಹ್ಞೂ ಹ್ಞೂ.
ಸೌಂಡ್ ಬರ್ತೈತೆ, ನೀರು ನೀರು ಹೋಗ್ತಾ ಇರೋದು ಒಳಕ್ಕೆ ಜಾಸ್ತಿಯಾಗಿ.
ಹೌದು.
ಒಳಗಡೆ ಸ್ಕ್ಯಾನ್ ಮಾಡಿದ್ವಿ, ಇಷ್ಟು ಟೈಟ್ ಐತೆ, ಒಬ್ರು ಕುತ್ಕೊಂಡು ಬಂದು ಒಳಗೆ ಗ್ಯಾಪು, ಅದ್ರಾಗ ಹೋತಾವೆ ನೀರೆಲ್ಲ.
ನಾಲ್ಕೈದು ಇಂಚ್ವರೆಗೂ
ಹ್ಞೂ, ಒಂದು ಐದಾರು ಇಂಚ್ ನೀರು ಐತೆ ಇದ್ರಾಗ ಹರಿತೈತೆ.
ಹಿಂಗೆ ಹರಿತೈತೆ ಈ ಕಡೆ.
ಇಷ್ಟು ದಪ್ಪ ಹೊಲಕ್ಕೆ ಹೋತಾನೆ ಅದು, ಹರಿಕೆ ಹರಿತದೆ.
ಎಷ್ಟು ಎಷ್ಟು ಅಡಿ ಇದೆ ಸರ್ ಇದು?
ಇದು ಮುನ್ನೂರ ಐವತ್ತಡಿ, ಮುನ್ನೂರ ಮೂವತ್ತಡಿ, ಮುನ್ನೂರು ಅಡಿ ನೀರು ಸಿಕ್ಕಿರೋದು.
ಆರಾಮಾಗಿ ಒಂದು ಐದಾರು ಎಕರೆ ಮೇಂಟೈನ್ ಮಾಡ್ಕೋಬೋದು.
ಹತ್ತು ಎಕರೆ ಮಾಡ್ಬೋದು ಇದ್ರಾಗ. ಕರೆಂಟ್ ಇದ್ದರೆ ಹತ್ತು ಎಕರೆ ಮಾಡ್ಬೋದು. ಈ ಕರೆಂಟಾಗ ಒಂದು ಮೂರು ಎಕರೆ ಮೇಂಟೈನ್ ಮಾಡ್ಕೊಬೋದು. ಏನು ಎರಡು ಅವರ್ ಕೊಡ್ತಾರೆ, ಒಂದೊಂದು ದಿವಸ ಇದ್ದೇ ಇಲ್ಲೇ ಇಲ್ಲ. ನಮಗೆ ನೀರೇನು ಬೇಜಾರಾಯ್ತದೆ, ಈ ಕರೆಂಟ್ದು ಸಮಸ್ಯೆ ಅಷ್ಟೇ. ನೀರಿಗೆ ಸ್ವಲ್ಪ ನಮಗೆ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ. ಕರೆಂಟ್
ನೀರು ಹಂಗೆ ಹಾಕ್ಕೊಂಡಿದ್ವಿ ನಾವು. ಐಡ್ಲಾಗ ಮೊದಲೇ ಎರಡು ಬೋರ ಎಕ್ಸ್ರಾಗ ಹಾಕ್ಕೊಂಡಿದ್ವಿ. ಈಗ ಐದು ಮೋಟ್ರ್ ಓಡ್ತಾರೆ ನಮ್ಮ ಐದು ಸರ್ವೀಸು ಐದು ಸರ್ವೀಸು ನಾವೇ. ನಾವು ಟ್ವೆಂಟಿ ಫೋರ್ ಕರೆಂಟ್ ಒಂದು ತಗೊಂಡಿದ್ದೀವಿ. ಅದಕ್ಕೆ ಮೀಟ್ರ್ ಕಟ್ದ ಆರು ಸಾವಿರ ಏಳು ಸಾವಿರ ಕರೆಂಟ್ ಬಿಲ್ ಬರ್ತದೆ ನಂಗೆ. ಮೀಟ್ರ್ ತಗ ಒಂದು ಸರ್ವಿಸ್ ತಗೊಂಡ್ಬಿಟ್ಟಿವಿ. ಕರೆಂಟ್ ಅದೇ ಬೋರ್ಗೆ ಕಲೆಕ್ಷನ್ ಹಾಕ್ಬಿಟ್ಟಿದ್ದೆ, ಅಲ್ಲಿ ಮೇಲೆ ಓಡ್ತಾ ಐತೆ ಅದು, ಮೀಟ್ರ್ ಓಡ್ತದೆ.
ಫುಲ್ ತೋಟ ಮೇನ್ ಮೇನ್
ಹಾಂ, ತೋಟಕ್ಕೆಲ್ಲ ಫುಲ್ ಹೋಗಲ್ಲ, ಮೇನ್ ಮೇನ್ಗೆ ಮೇನ್ ಮೇನ್ಗೆ ಯಾವನ ಎಮರ್ಜೆನ್ಸಿ ಬಿಟ್ಕೊತೀವಿ. ಇವು ಡೈರೆಕ್ಟ್ ಓಡ್ತವೆ ಇವು. ಪಾಲಿಯಸ್ಗೆಲ್ಲ ಅದ್ರಾಗಿಂದನೇ ಬಿಡೋದು, ಇಲ್ಲಾಂದರೆ ಇದ್ರಾಗ ಆಗಲ್ಲ ನಮಗೆ. ಯಾವುದೋ ಟೈಮ್ಗೆ ಈ ಬಿಸಿಲು ಟೈಮ್ಗೆ ಬಿಡಬೇಕು. ಕರೆಂಟ್ ಇವಾಗಿಲ್ಲ, ಬೆಳಗ್ಗೆ ಒಂಬತ್ತು ಹತ್ತು ಗಂಟೆ ಕೊಟ್ಟೋಗ್ತದೆ. ಈ ಬಿಸಿಲ್ನಾಗ ಓಡಬೇಕು, ಅವಾಗ ಅದ್ರಾಗ ಓಡಿಸ್ತೀವಿ ಟ್ವೆಂಟಿ ಫೋರ್ ಕರೆಂಟ್. ಮಿನಿಮಮ್ ನನಗೆ ಐದು ಸಾವಿರದಿಂದ ಆರು ಸಾವಿರ ಬರ್ತದೆ ಪ್ರತಿ ತಿಂಗಳು. ನಾವು ಓಡಿಸೋದು ಒಂದು ದಿವ್ಸಕ್ಕೆ ಒಂದು ಹತ್ತು ನಿಮಿಷ ಇಲ್ಲ ಅರ್ಧ ಗಂಟೆ ಅಷ್ಟೇ ಒಂದು ದಿವ್ಸಕ್ಕೆ ಓಡಿಸೋದು ನಾವು. ಅದ್ರ ಮೇಲೆ ಓಡಿಸಲ್ಲ. ನಮ್ಮ ಮೇ ಮೇನ್ ಟೈಮು ಹತ್ತು ಹತ್ತು ನಿಮಿಷ ಬಿಡ್ತೀವಿ. ಮೂರು ಮೂರು ಐಟ್ ಮೂರು ಟೈಮ್ ಬಿಡ್ತೀವಿ. ಒಂದು ಗಂಟೆಗೆ, ಮೂರು ಗಂಟೆಗೆ, ಐದು ಗಂಟೆಗೆ ಒಂದು ಸತಿ ಬಿಡ್ತೀವಿ. ಹತ್ತು ಹತ್ತು ನಿಮಿಷ ಬಿಡ್ತೀವಿ ಒಂದು ಎಕರೆಗೆ.
ಅರ್ಧ ಗಂಟೆ ಓಡಿಸ್ತೀರ ದಿನಕ್ಕೆ?
ಒಂದು ದಿವ್ಸಕ್ಕೆ ಒಂದು ಅರ್ಧ ಗಂಟೆ, ಒಂದು ಇಪ್ಪತ್ತೈದು ನಿಮಿಷ, ಒಂದು ಅರ್ಧ ಗಂಟೆ ಚಿಕ್ಕಮ್ಮ ಅಷ್ಟೇ. ಒಂದು ಗ ಯಾವತ್ತೋ ಒಂದು ದಿವಸ ಒಂದು ಗಂಟೆ ಓಡಿಸ್ಬೋದು ಅಷ್ಟೇ. ಅದ್ಮೇಲೆ ನಾವು ಓಡಿಸಲ್ಲ. ಒಂದೇ ಸತಿ ಎರಡು ಎಕರೆ ಓಡ್ತದೆ ನಮ್ಮದು. ಅದು ಪಾಗರ್ ಆಗಿರ್ತೀವಲ್ಲ, ಪಾಗರು ಒಂದು ಯಾ ಒಂದೊಂದು ಎಕರೆ ಐದೈದು ನಿಮಿಷ ಓಡಿಸ್ ಹತ್ತು ಹತ್ತು ನಿಮಿಷ ಓಡಿಸ್ತೀವಿ. ಮೇಲೆ ನೀರು ಬೀಳಂಗೆ ಮಂಜು ಬೀಳ್ದಂಗೆ ಬೀಳ್ತದೆ. ಆವಾಗ ಕೋಲ್ಡು ಕೋಲ್ಡಾಗಿರ್ತದೆ. ಐದಡಿ ತೋಡಿದ್ದೀವಿ, ಐದಡಿ ತೋಡು ಅಲ್ಲಿ ಕಿಕ್ಕಿದ್ದೀವಿ. ಅಲ್ಲಿಗೂ ನೋಡಿ ಒಣಗೋತದೆ, ಏನೋ ಇರ್ತದೆ ಹೋಗ್ತದೆ, ಇಕ್ಕಿದ್ದೀವಿ. ಎಷ್ಟಾಗೋದು ಬೇಡ ಅಂತ.
ಹೌದೌದು, ಐವತ್ತು ಗಿಡ ಬೇರೆ ಕಡೆ.
ಹಾಂ ಹಾಂ ಐವತ್ತು ಕಿಲೋ ಹೋಗ್ಬಿಟ್ಟು ಏಕ ಈ ಲೈನು. ಇನ್ನು ನೀರು ಪಾಸ್ ಆಗೋದಿಲ್ಲ, ಸೆಟ್ಟಾಗಿದೆ. ಇಲ್ಲಾಂದರೆ ಅಲ್ಲಿ ನೀರು ತೆಗಿಯೋಕ್ಕಾಗಲ್ಲ ನಾವು. ಅದರಿಂದ ಇದು ಹೋದರೆ ಹೋಗ್ಲಿ ಗಿಡ ಅಂತ ಹೇಳ್ಬಿಟ್ಟು ಅಲ್ಲಿ ರೀಬರ್ ಮಾಡೋಕ್ಕಂತಲೇ ಅಲ್ಲಿ ಕರ್ಸಿದ್ವಿ. ಎರಡು ತಿರ್ಗಿ ಆಮೇಲೆ ಇಕ್ಕೊಂಬೋದಿದ್ದು ಗಿಡ, ಈಗ ತಿರ್ಗಿ ಇಕ್ಕೊಂಬೋದು, ಅದು ರನ್ನಾಗಿ ಮಾಕ್ ಮಕ್ಕ ಇಕ್ಕೊಂಬೇಕಿದು. ನಾವು ಹೆಂಗೆ ಬಿಟ್ಬಿಡ ಅನ್ಕೊಂಡಿದ್ವಿ, ಯಾವತ್ತ ಹಂಗೆ ಇರಲಿ ಅಂತ ಬಿಟ್ಬಿಡೋಣ ಅಂತ. ಇನ್ನು ಬೇಡ ಇಷ್ಟಾಗಲ್ಲ, ಇದು ಏಕ ಹಂಗೆ ಇದು ಬಿಡಲಿ. ಏಕ ಗೊಬ್ಬರ ತುಂಬ್ಕೊಂಡೋದಿದ್ದೆವು, ಏಕ ಮಣ್ಣು ಗೊಬ್ಬರ ಟ್ಯಾಕ್ಟರ್ ಓಡೋಕೆ ಆ ಕಡೆಯಿಂದ ಗೊಬ್ಬರ ತುಂಬ್ಕೊಂಬಂದ್ಬಿಟ್ರೆ ನಮ್ಗೆ ಐದು ವರ್ಷಕ್ಕೆ ಆಗ್ತದೆ ಗೊಬ್ಬರ ಇದು, ಮಣ್ಣು ಗೊಬ್ಬರ.
ಟ್ರ್ಯಾಕ್ಟರ್ ಎಲ್ಲ ಓಡಾಡಕ್ಕೆ
ಅವಾಗ ಸ್ವಲ್ಪ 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 ಇತ್ತ ಹಾಕ್ಕೊಳ್ಳೋದು, ಬಿಟ್ಕೊಬೋದು.
ಈ ಕಡೆ ಬಿಟ್ಕೊಬೋದು.
ಗಿಡ ಗಿಡಕ್ಕೂ ಎಂಟಡಿ ಒಂಬತ್ತಡಿ ಒಂಬತ್ತಡಿ ಗಾಡಿ ಹಿಂಗೆ ಓಡಾಡೋಕೆ ಒಂಬತ್ತಡಿ, ಗಿಡದಿಂದ ಗಿಡಕ್ಕೆ ಎಂಟಡಿ, ಏಳು ಎಂಟು ಹಾಕ್ತೀವಿ.
ಎಂಟಡಿಯಿಂದ ಒಂಬತ್ತಡಿ. ಹಾಂ, ಎಂಟಡಿ ಏಳು.
ಏಳು ಅಡಿ ಹಾಕಿದ್ರೆ ಏಳ್ನೂರಿಗೆ ಬೀಳ್ತದೆ, ಎಂಟು ಅಡಿ ಹಾಕಿದ್ರೆ ಆರುನೂರಿಗೆ ಆರುನೂರ ಮೂವತ್ತು ಆರುನೂರ ಇಪ್ಪತ್ತು ಬೀಳ್ತವೆ ಅಷ್ಟೇ.
ಹ್ಞೂ,
ನಾವಿವಾಗ ಒಂಬತ್ತು ಅಡಿ ಹಾಕಿದ್ದೀವಿ, ಮೇಲೆ ಎಲ್ಲನೂ ನಾವು ಎಂಟು ಆರೂವರೆ ಹಾಕಿದ್ದೀವಿ.
ಹಾಂ, ಎಂಟು ಆದವರ.
ಹ್ಞೂ, ಆಕ ಅದಕ್ಕೆ ಸಾ ಎಂಟುನೂರೈವತ್ತು ಗಿಡ, ಏಳ್ನೂರು ಗಿಡ ಬೀ ಏಳ್ನೂರೈವತ್ತು ಗಿಡ ಬೀಳ್ತದೆ ಅದು ಎಕರೆಗೆ.
ಹ್ಞೂ ಹ್ಞೂ
ಏನೋ ಒಂದು ಗಿಡ ಎಕ್ಸ್ಟ್ರಾ ಬೀಳಿ ಬಿಡ್ರಿ ಅಂತ ನಾವು ಹಾಕ್ತಾಯಿದ್ವಿ. ಈ ಥರ ಬೀಳ್ತದೆ ಆವಾಗ. ಇದು ಇದು ನಾಲ್ಕು ಅಡಿ ಹಾಕಿದ್ವಿ, ಲಾಸ್ಟ್ ಬಾರ್ಡು ಬಾರ್ಡೆಲ್ಲ ನಾಲ್ಕು ಅಡಿಗೆ ಹಾಕಿದ್ದೀವಿ ಇದು ಬಾರ್ಡು.
ಹ್ಞೂ ಹೌದು
ಯಾಕೆಂದರೆ ಗಾಳಿ ಚೆನ್ನಾಗಿ ಆಡ್ತದೆ, ಕಾಯಿ ಬಿಡ್ತದೆ, ಗಾಳಿ ಆಡ್ತದೆ. ಒಂದು ಗಿಡ ಹೋದ್ರೆ ಒಂದು ಗಿಡ ತಳ್ಕೊಂತದೆ ಇದು ಲಾಸ್ಟ್ ಬಾರ್ಡಲ್ಲ, ಅದಕ್ಕೆ ಒಂದು ಗಿಡ ಎಕ್ಸ್ಟ್ರಾ ಹಾಕಿರ್ತೀವಿ, ನಾಲ್ಕು ಅಡಿಗೆ ಹಾಕಿದ್ವಿ.
ಹೌದು. Okay sir.
ಎಂಟು ಅಡಿ ಸೆಂಟ್ರಿಗೆ ಮಧ್ಯೆ ಒಂದೊಂದು ಹಾಕ್ಕೊಂಡಿದ್ವಿ.
ಹಾಂ ಹಾಂ
ಅದರಿಂದ ಒಂದು ನೂರು ಗಿಡ ಜಾಸ್ತಿ ಬೀಳ್ತವೆ, ಒಂದು ಐವತ್ತು ಗಿಡ.
ಹ್ಞೂ ಹ್ಞೂ ಎಷ್ಟಾಯಿತು ಸರ್ ಈ ಬೋರ್ಗೆ?
ಒಂದು ಲಕ್ಷ ರೂಪಾಯಿ ಆಗೈತೆ.
ಲಕ್ಷ ರೂಪಾಯಿ.
ಹ್ಞೂ, ಕೇಸಿಂಗು ನಲವತ್ತೈದು ಕೇಸಿಂಗ್ ತಗೊಂತು.
ಹ್ಞೂ
ಆಮೇಲೆ ನಾನ್ನೂರು ನಾನ್ನೂರು ಅಡಿ ಕೊರ್ದ್ವಿ, ಹೆಂಗನಾಗ್ಲಿಲ್ಲ ಅಂತ ಒಂದು ಐವತ್ತು ಅಡಿ ಜಾಸ್ತಿ ಕೊರ್ಸಿದ್ವಿ. ನೀರು ಸಿಕ್ಕಿರೋದು ಒಂದು ಮುನ್ನೂರೈವತ್ತಿಗೆ.
ಇದು ಒಳ್ಳೆ ಗ್ಯಾಪ್ ಸಿಕ್ಕಿದೆ.
ಒಳ್ಳೆ ಗ್ಯಾಪ್ ಸಿಕ್ಕೈತೆ, ಎರಡು ಗ್ಯಾಪ್ ಸಿಕ್ಕೈತೆ, ಒಳ್ಳೆ ನೀರು.
ಹಾಂ ಹಾಂ
ಅದಕ್ಕೆ ನಾನು ಟಿ ಸಿಗೆ ಕಾಯ್ತಾ ಇದ್ದೀವಿ, ಕರೆಂಟ್ಗೆ ಕಾಯ್ತಾ ಇದ್ದೀವಿ. ಎಲ್ಲ ಓಡಲ್ಲ, ನಾಲ್ಕು ಇಲ್ಲೇ ನಾಲ್ಕು ಇಲ್ಲೇವೆ, ಒಂದು ಟಿ ಸಿ ಇರೋದು ಇಪ್ಪತ್ತೈದು ಕೆ ವಿದು ಓಡಲ್ಲ.
ಹೌದು.
ಅದರಿಂದ ಏನಾರ ಮಾಡ್ತಾಯಿದ್ವಿ, ಆಗ್ತಾಯಿಲ್ಲ. ಏನಾರ ಮಾಡಿ ಹದಿನೈದು ದಿವಸ ಒಳಗಡೆ, ಇಲ್ಲಾಂದರೆ ಹೊಸ್ದಾಗ ಹೊಸ್ದಾಗ ಹಾಕ್ಬೇಕಾದ್ರೆ ಎರಡು ಲಕ್ಷ ಕಟ್ಟಿರಿ, ವಾರಕ್ಕೆ ಬಿಟ್ಟು ಹಾಕ್ಕೊಡ್ತೀವಿ ಅಂತವ್ರೆ.
ಹ್ಞೂ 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 ಬಟ್ ಇದನ್ನು ಒಂದು ಬೋರಲ್ಲಿ ಮೇಂಟೈನ್ ಮಾಡ್ಬೋದು ಈ ಅಡಿಕೆ ತೋಟನ.
ನಾವು ಒಂದು ಬಾರಿ ಮೇಂಟೈನ್ ಮಾಡ್ಬೋದು. ನಮ್ಮ ತೋಟ ಜಾಸ್ತಿ ಅಲ್ಲ, ಸೇಕ ಹೋಗ್ಬೇಕಲ್ಲ, ನೀರು ಮೇಲೆ ಇಲ್ಲ, ಈ ಕಡೆನೇ ಹೋಗ್ಬೇಕಲ್ಲ, ಸಂಪು ಅಲ್ಲೇ ಹೋಗ್ಬೇಕು.
ಹಾಂ ಹಾಂ ಮೇಯ್ನ್ ಬೋರ್ ಇವೆರಡೇ. ಹಾಂ ಹಾಂ
ಅಲ್ಲೇ ನೋಡಿ ಸಂಪು ಮಾಡಿದ್ದೀವಲ್ಲ, ಅರವತ್ತಕ್ಕೆ ಅರವತ್ತು ಸಂಪು, ಹನ್ನೆರಡು ಅಡಿ ಆಳ ಅದು ಸಂಪು ಅದು.
ಓಹೋ. ಹಾಂ ಹಾಂ
ಎಲ್ಲ ನೀರು ಅಲ್ಲಿ ಗೊತ್ತವೆ. ಅಲ್ಲೇ ರಿಟರ್ನ್ ನೀರು ಬರ್ತಾ ಇರ್ತದೆ, ಮೋಟ್ರ್ ಬೇಕಾಗಿಲ್ಲ, ಅಲ್ಲಿ ಹೋದ್ರೆ ಸಾಕು.
ಓ, ಫಸ್ಟ್ ಅಲ್ಲಿಗೆ ಹೋಗಿ ಅಲ್ಲಿಂದ ಫುಲ್ ತೋಟಕ್ಕೆ ನೀರು ಹೋಗುತ್ತೆ.
ಹಾಂ, ನೀರು ರಿಟರ್ನ್ ಬರ್ತಾ, ಕರೆಂಟ್ ಬೇಕಾಗಿಲ್ಲ, ರಿಟರ್ನ್ ಬರೋಕೆ ಕರೆಂಟ್ ಬೇಕು, ಹೋಗಕ್ಕೆ ನೀರು ಬೇಕಷ್ಟೇ.
ಯಾಕಂದರೆ ಹೈಟ್ ಐತಿಲ್ಲ.
ಬರೋಕ್ಕೆ ಹೈಟ್ ಐತಲ್ಲ, ಬರೋಕ್ಕೆ ನೀರಿಗೆ ನಾವು ಮೋಟ್ರ್ ಬೇಕಾಗಿಲ್ಲ, ಅದೇ ನೀರು ಓಡ್ಕೊಂಡು ಓಡ್ಕೊಂಡ್ಬಿಡ್ತದೆ.
ಹ್ಞೂ ಇವಾಗ ಇದಕ್ಕೆಲ್ಲ ಬೋರಿಂದ ಹೋಗಲ್ಲ,
ಹಾಂ, ಬೋರ್ ಒಂದು ಹೋಗಲ್ಲ, ಎಲ್ಲ ರಿಟರ್ನೇ ಬರ್ತದೆ, ರಿಟರ್ನೇ ಬರ್ತದೆ, ಸಂಪಿಗೆ ಅಲ್ಲಿಂದ ಬರ್ತದೆ.
ಎಲ್ಲ ರಿಟರ್ನು ಫಸ್ಟ್ ಸಂಪ್ಗೆ ಹೋಗಿ ಅಲ್ಲಿಂದ.
ಅಕಸ್ಮಾತ್ ಎಮರ್ಜೆನ್ಸಿ ಬೇಕಂದ್ರೆ ಇಲ್ಲೇ ಬಿಟ್ಕೊತೀವಿ ನಾವೆಲ್ಲ ತುಂಡಕ್ಕೂ ಬಿಟ್ಬಿಟ್ಟಿದ್ವಿ ಗೇಟ್ ವಾಲು.
ಹ್ಞೂ
ಈ ಗೇಟ್ ವಾಲ್ ಇಲ್ಲೇ ಹೋಗ್ತವೆ.
ಹ್ಞೂ ಹ್ಞೂ
ಯಾಕಂದರೆ ಡೈರೆಕ್ಟ್ ಬಿಡೋಕೆ ಹೋದರೆ ಡ್ರಿಪ್ ಕಟ್ಕೊತವೆ, ಅಲ್ಲಿಂದ ಬಂದರೆ ಡ್ರಿಪ್ ಕಟ್ಕೊಳಲ್ಲ.
ಹೌದು,
ರಿಟರ್ನ್ ಇರಾಗ ಎಷ್ಟು ಇರಲ್ಲ, ಒಂದೇ ಸಮಯ ಬರ್ತಾ ಇರ್ತದೆ. ಇದ್ರಾಗಾದರೆ ಶಿಲ್ಟ್ ಬಂದರೆ ಶಿಲ್ಟ್ ಕಚ್ಕೊತದೆ, ಅಲ್ಲಿ ಅದ್ರಾಗ ಬಂದರೆ ಕಟ್ಕೊಳಲ್ಲ.
ಎಲ್ಲ ಫಿಲ್ಟರ್ ಆಗಿ ಅಲ್ಲಿಗೆ ಹೋಗುತ್ತೆ.
ಫಿಲ್ಟ್ರಾಗಿ ಅಲ್ಲಿ ಫಿಲ್ಟ್ರಾಗೆ ಬರೋದು ಇಲ್ಲಿಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಪಂಪು ಮೋಟ್ರೇ ಎರಡು ಲ ಎರಡು ಲಕ್ಷ ಇಪ್ಪತ್ತು ಸಾವಿರ ಆಯಿತು. ಇದು ಪಾಲ್ಖಾನ ಅಂತ ಹಾಕಿದ್ದೀವಿ, ಎರಡು ಲಕ್ಷ ಇಪ್ಪತ್ತು ಸಾವಿರ ಆಯಿತು.
ಎರಡು ಲಕ್ಷದ ಬೋರ್ಗೆ ಒಂದು ಲಕ್ಷ, ಇದಕ್ಕೆ
ಎರಡೂವರೆ ಲಕ್ಷ ಕರೆಂಟ್ಗೆ ಎರಡು ಲಕ್ಷ ಅಷ್ಟಾಯಿತು, ಐದೂವರೆ ಆರು ಲಕ್ಷ ಆಯಿತು.
ಐದೂವರೆ.
ಹಾಂ, ಆರು ಲಕ್ಷ ಬರೀ ಇಷ್ಟಿಗೆ. ಸಾವಿರ ಸಾವಿರದ ಇನ್ನೂರು ಅಂದರೆ ಎಂಟು ಲಕ್ಷ ಒಂಬತ್ತು ಲಕ್ಷ ಬೇಕು. ಹಾಂ, ಆ ಥರ ರೈತರ ಕತೆ ಹೇಳೋಕ್ಕಾಗಲ್ಲ
ಯಾವ ವೆರೈಟಿ ಸರ್ ಇದು?
ಸರ್. ಇದು ಬೆಂಗಳೂರು ಬ್ಲೂ.
ಬೆಂಗಳೂರು ಬ್ಲೂ.
ಹ್ಞೂ, ನಾವು ಒಂದು ಒಂದುವರೆ ತಿಂಗಳು ಹೋಗ್ಬೇಕು.
ಹಾಂ, ಎಷ್ಟು ಎಕರೆ ಮಾಡ್ಕೊಂಡಿದೆ ಸರ್ ಒಟ್ಟು?
ಟೋಟಲ್ ಇದು ನಮ್ದು ಆರು ಎಕರೆ ಐತೆ ಟೋಟಲ್ ಪಾಲಿಸ್ ಇದು.
ಆರು ಎಕರೆ.
ಆರು ಎಕರೆ ದ್ರಾಕ್ಷಿ ಮೂರು ಬ್ಯಾಚು.
ಎಷ್ಟು ವರ್ಷದಿಂದ ಮಾಡ್ತಾಯಿದೆ ಸರ್?
ಒಂಬತ್ತನೇ ಇಸ್ವಿಯಿಂದ, ಒಂಬತ್ತರಿಂದ ಐತೆ.
ಎರಡು ಸಾವಿರದ ಒಂಬತ್ತರಿಂದ. ಅಂದರೆ ಇಲ್ಲಿ ಕಮರ್ಷಿಯಲ್ ಆಗಿ ಮಾಡಿದ್ದು ಫಸ್ಟ್ ಇದೆ.
ಹದಿನಾಲ್ಕು ಫಸ್ಟ್ ಇದೆ ನೋಡಿ ಎಲ್ಲನೂ.
ಹಾಂ ಹಾಂ
ಇದು ಇನ್ನು ಒಂದೂವರೆ ತಿಂಗಳು ಹೋಗ್ಬೇಕು, ಇನ್ನು ದಪ್ಪನೂ ಬರ್ತದೆ.
ಹಾಂ
ಇನ್ನು ಇದು ಮೂರು ತಿಂಗಳು ಇವಾಗ, ಮೂರು ತಿಂಗಳು ಇವಾಗ.
ಮೂರು ತಿಂಗಳು.
ಇನ್ನೊಂದು ಮೂರು ಎರಡು ಕ್ರಾಪು, ಆರು ತಿಂಗ್ಳಿಗೆ ಒಂದು ಕ್ರಾಪ್ ಬರೋದು ಇದು.
ಈಗ ವರ್ಷಕ್ಕೆ ಎಷ್ಟು ಕ್ರಾಪ್ ಇದೆ ಸರ್ ಇದು? ಎರಡು ಕ್ರಾಪು. ಜೂನ್ಗೊಂದ್ಸಲಿ, ಡಿಸೆಂಬರ್ಗೆ ಒಂದು.
ಹ್ಞೂ ಅಲ್ಲ, ನಾವು ಹಂಗೆ ಮಾಡಲ್ಲ, ನೋಡ್ಕೊತೀವಿ ವೆದರ್ ರೇಟ್ ಯಾವಾಗ ಸಿಗ್ತದೆ ಏನು ಅಂತ ಆ ಮಾಡ್ಕೊಂಡು ಕಟ್ಟಿಂಗ್ ಕೊಡೋದು ನಾವು.
ಹಾಂ. ಹ್ಞೂ ಕಲರ್ ಏನು ಬರುತ್ತೆ sir? Black, blue, full black.
Black, full black. ಹ್ಞೂ ಬೀಜ ಐತೆ, ಇದ್ರಾಗ ಬೀಜ ಇರ್ತದೆ, ಬೀಜ ಇರ್ತದೆ.
ಬೀಜ ಇರಲ್ಲ, ಬೀಜ ಇರುತ್ತೆ. ಹಾಂ ಹಾಂ ಹಾಂ.
ಬೆಂಗಳೂರು ಬ್ಲೂ ಇದು, ಬೆಂಗಳೂರು ಬ್ಲೂ ಬೀಜ ಇದ್ದೇ ಇರ್ತದೆ.
ಬೆಂಗಳೂರು ಫಸ್ಲು ಚೆನ್ನಾಗಿ ಬಂದಿದೆ ಅಲ್ಲ ಸರ್?
ಹ್ಞೂ ಫಸಲು ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲ ಫಸಲು ನೋಡಿ ಹೆಂಗೈತೆ, ನೋಡಿ ಹೆಂಗೈತೆ.
ಹ್ಞೂ, ಒಳ್ಳೆ ಫಸಲು ಬಂದಿದೆ.
ಇದು ಇನ್ನೂ ದಪ್ಪ ಆಗ್ತದೆ, ಇನ್ನೂ ಒಂದೂವರೆ ತಿಂಗಳು ಬೇಕಲ್ಲ ಇದು, ಇನ್ನೂ ದಪ್ಪ ಬರ್ತದೆ.
ಹ್ಞೂ, ಇನ್ನು ಒಂದು ತಿಂಗಳಿಗೆ ಕಲರು ಇದು ಎಲ್ಲ ದಪ್ಪ.
ಕಲ್ಲರೆಲ್ಲ ಬರೋಷ್ಟಿಗೆ ಇದು ಸೈಜ್ ಬಂದುಬಿಡ್ತದೆ. ಇನ್ನು ಇಷ್ಟು ಲಾಂಗ್ ಇಷ್ಟು ಬರ್ತದೆ, ಈ ದಪ್ಪನೂ ಇನ್ನು ಈ ಸೈಜು ದಪ್ಪ ಆಗುತ್ತದೆ, ಎಲ್ಲ ದಪ್ಪ ಬಂದುಬಿಡ್ತದೆ.
ಹಾಂ, ಇವೆಲ್ಲ ಹದಿನೈದು ವರ್ಷದ ಗಿಡನಾ ಸರ್ ಇದು?
ಇಲ್ಲ, ಇದು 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 ಕಮ್ಮಿ, ಇದು ಹದಿನಾಲ್ಕಕ್ಕೆ ಹಾಕಿರೋದು. ಅದು ಅದನ್ನ ಅದು ಫಸ್ಟ್ನೇದು ಐತಲ್ಲ, ಅದು ಒಂಬತ್ತರದು, ಇದು ಇದು ಹದಿನಾಲ್ಕದು.
ಹಾಂ, ಇದು ಎರಡು ಸಾವಿರದ ಹದಿನಾಲ್ಕು.
ಇದು
ಇದು ಒಳ್ಳೆ ರೇಟೆಲ್ಲ ಹೆಂಗೆ ಸಿಗುತ್ತೆ ಸರ್?
ಸರ್ ರೇಟು ಮೊನ್ನೆ ರೇಟ್ ಸಿಗಿಲ್ಲ ಅದಕ್ಕೆ.
ಹ್ಞೂ,
ಇದಕ್ಕೆ ಇವಾಗ ಮೂವತ್ತೆರಡು ರೂಪಾಯಿ ಐತೆ ರೇಟ್ ಇವಾಗ ಅಲ್ಲಿ.
ಇವತ್ತು? ಹಾಂ
ಅದು ಅವರ ಹತ್ತು ಹದಿಮೂರು ರೂಪಾಯಿ ಇತ್ತು ಅದು ಮಾರಿದಾಗ, ಹದಿಮೂರು ರೂಪಾಯಿ ಇತ್ತು.
ಹಾಂ ಹಾಂ,
ಇವಾಗ ಮೂವತ್ತು ಮೂವತ್ತೆರಡು ರೂಪಾಯಿ ಇತ್ತು ಇವಾಗ. ಇದು ಬರೋಕ್ಕೆ ನಲ್ವತ್ತು ರೂಪಾಯಿ ಸಿಗ್ತದೆ, ಇದು ನಲ್ವತ್ತು ರೂಪಾಯಿ ಸಿಗ್ತದೆ.
ನಲ್ವತ್ತು ರೂಪಾಯಿ.
ನಮಗೆ ಮೂವತ್ತು ರೂಪಾಯಿ ರೇಟ್ ಸಿಗ್ತಲ್ಲ, ಲಾಭನೇ ಇದು.
ಹಾಂ ಹಾಂ ಹಾಂ.
ಮೂವತ್ತರೊಳಗೆ ಬಂದರೆ ಲಾಭ ಇಲ್ಲ, ಔಷಧಿಗಳಿಗೆ ಅದಕ್ಕೆ ಅದಕ್ಕೆ ಮೇಂಟೈನ್ ಆಗ್ತದೆ ಸರ್.
ಒಂದು ಎಕರೆಗೆ ಎಷ್ಟು ಎಷ್ಟು ಟನ್ ಸಿಗುತ್ತೆ ಸರ್ ಒಂದು ಎಕರೆಗೆ?
ಎಕರೆ ಕನಿಷ್ಠ ಅಂದ್ರೆ ಹತ್ತರಿಂದ ಹನ್ನೆರಡು ಟನ್ ಬರ್ತದೆ,
ಹ್ಞೂ ಹ್ಞೂ, ಹತ್ತರಿಂದ ಹನ್ನೆರಡು ಟನ್.
ಹನ್ನೆರಡು ಟನ್ ತೆಗಿಬೋದು. ಕೆಲವರು ಐದು ಟನ್, ಮೂರು ಟನ್ನು, ನಾಲ್ಕು ಟನ್ ತೆಗಿತಾರೆ. ನಾವು ಕನಿಷ್ಠ ಎಂಟರಿಂದ ಮೇಲೆ ನಿಂತೀವಿ, ಒಳಗಿಂದ ಬಂದಿಲ್ಲ ನಾವು.
ಹ್ಞೂ,
ಎಂಟು, ಹತ್ತು, ಹನ್ನೆರಡು, ಹದಿಮೂರು ಟನ್ದಂಗೆ ತೆಗ್ದಿದ್ವಿ, ಹದಿನಾಲ್ಕು ಟನ್ ತೆಗ್ದಿದ್ವಿ ಎಕರೆಗೆ. ಒಂದೊಂದು ಕ್ರಾಪ್ ಜಾಸ್ತಿ ಇರ್ತದೆ, ಒಂದು ಕ್ರಾಪ್ ಮಳೆಗಾಲ ಕ್ರಾಪ್ ಜಾಸ್ತಿ ಇರ್ತದೆ. ಈ ಬೇಸಿಗೆ ಕ್ರಾಪ್ ಕಮ್ಮಿ ತೆಗಿತೀವಿ, ಯಾಕಂತಂದರೆ ಹಣ್ಣಾಗಲ್ಲ ಇದು ಬೇಸಿಗೆಗ, ಇದು ಕಮ್ಮಿ ಮಾಡ್ತೀವಿ, ಇದು ಒಂದೊಂದು ತೆಗೆದು ಬಿಡ್ತೀವಿ ಫಸ್ಟೇನೆ
ಹಾಂ, ಹೌದು. ಹ್ಞೂ ಹ್ಞೂ. ಇವಾಗ ತೆಗ್ದಿರಾ ಅಥವಾ?
ನಾವು ತೆಗ್ದಿದ್ವಿ ಇದ್ರಾಗ ಒಂದೊಂದು, ಅದರಿಂದ ಕಮ್ಮಿ ಅಷ್ಟು ತಗೊಂಡಿದ್ವಿ.
ಹಾಂ ಹಾಂ,
ಎಲ್ಲ ಹಣ್ಣಾಗಲ್ಲ, ಇಲ್ಲ ಬಿಸಿಲಿಗೆ.
ಹೌದು.
ಇನ್ನೊಂದು ಕ್ರಾಪ್ ಐತಲ್ಲ ಫುಲ್ ಬಿಟ್ಬಿಡ್ತೀವಿ, ಇನ್ನು ಇಲ್ಲಿವರೆಗೂ ಇರ್ತದೆ ಹಣ್ಣು, ಇಲ್ಲಿವರೆಗೂ ಒಂದೊಂದು ನಾಲ್ಕು, ಐದು, ಮೂರು ಹಿಂಗಿರ್ತವೆ.
ಹ್ಞೂ ಹ್ಞೂ ಹ್ಞೂ. ಆವಾಗ ಒಂದು ನಲ್ವತ್ತು ಪರ್ಸೆಂಟ್ ಜಾಸ್ತಿ ಸಿಗ್ತದೆ.
ಆವಾಗ ಒಂದು ಎಕರೆಗೆ ಬಂದು ಹದಿಮೂರು ಟನ್ನು, ಹನ್ನೆರಡು ಟನ್ನು ಮೇಲೆ ಇರ್ತದೆ.
ಹ್ಞೂ,
ಇವಾಗ ಈ ಸತಿ ಎಲ್ಲನೂ ಒಂದು ಏಳು ಟನ್ನು, ಎಂಟು ಟನ್ ಬರ್ಬೋದಷ್ಟೇ ಇವಾಗ ಇದು.
ಸ್ಟಾರ್ಟಿಂಗ್ ಸ್ವಲ್ಪ ಖರ್ಚು ಜಾಸ್ತಿ ಬೀಳುತ್ತೆ ಕೂಚ.
ಹಾಂ, ಇಲ್ಲ ಯಾವಾಗ ಇದ್ದೇ ಇರ್ತದೆ ಸರ್. ಇದಕ್ಕೆ ಔಷಧಿಗಳು ಮೇಂಟೈನ್ ಮಾಡಬೇಕು.
ಹೌದಾ? ಹಾಂ ಹಾಂ.
ಬೇಸಿಗೆದಾಗ ಕಮ್ಮಿ ಖರ್ಚು, ಮಳೆಗಾಲದಾಗ ಜಾಸ್ತಿ ಖರ್ಚು ಬರ್ತದೆ. ಮಳೆಗಾಲದಾಗ ಔಷಧಿ ಹೊಡಿತಾನೆ ಇರಬೇಕು. ಈ ಎಲೆ ಉಳಿಸ್ಕೊಬೇಕು ನಾವು, ಎಲೆ ಇದ್ದರೆ ಹಣ್ಣಾಗೋದು, ಇಲ್ಲಾಂದ್ರೆ ಹಣ್ಣಾಗಲ್ಲ.
ಹ್ಞೂ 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 ಹ್ಞೂ.
ನೋಡಿ ಈ ಥರ ಮಚ್ಚೆ ಗಿಚ್ಚೆ ಬರಬಾರ್ದು. ನೋಡಿ ಈ ಥರ ಈ ಥರ ಮಚ್ಚೆ ಬಂದರೆ ಇದು ಉದುರು ಬಿಡುತ್ತೆ, ಕ್ವಾಲಿಟಿ ಬರೋಲ್ಲ ಕಾಯಿ.
ಎಲ್ಲ ಉದ್ದು ಬಿಡುತ್ತೆ ಬೇಗ. ಹ್ಞೂ ಹ್ಞೂ.
ಇದು ಯಾವ ಹಿಂಗೆ ಬಂದರೆ ಏನಾಗಲ್ಲ, ಪೂರ್ತಿ ಬಂದುಬಿಡ್ತದೆ. ಆವಾಗ ಹಣ್ಣೇ ಆಗಲ್ಲ, ಜ್ಯೂಸ್ ಕೊಳ್ತದೆ. ಆವಾಗ ನಾಲ್ಕು ರೂಪಾಯಿ ಮೂರು ರೂಪಾಯಿ ಜ್ಯೂಸ್ಗೆ K G.
ಕೆ ಜಿ. ಓಹೋ,
ನಾವು ಹಾಕಿರೋ ಬಂಡವಾಳನೂ ಬರೋಲ್ಲ, ಆ ಥರ ಆಗಿಬಿಡ್ತದೆ.
ಹೌದು.
ಇಲ್ಲಿ ಮೋಟ್ರ್ ಹಾಕಿದ್ದೀವಿ, ಇದು ಸಂಪಿಗೆ ಹದಿನೇಳುವರೆ ಏಳುವರೆ ಎಚ್ ಪಿ ಮೋಟ್ರ್ ಹಾಕಿದ್ದೀವಿ. ಎಲ್ಲ ಇದ್ರಾಗೇ ಪಂಪ್ ಹೊತ್ತು ಮಾಡ್ತೀವಿ.
ಈಗ ಒಂದು ಇದರಿಂದ ಫುಲ್ ತೋಟ, ಹದಿನೆಂಟು ಎಕರೆನೂ ಇಷ್ಟು.
ಹಾಂ, ಫುಲ್ ತೋಟಕ್ಕೆ ಹೋಗ್ತದೆ. ಹಾಂ, ಹದಿನೆಂಟು ಎಕ್ರೆಗೆ ಹೋಗ್ತದೆ. ಯಾಕಂದರೆ ನಾವು ಹೆಚ್ಚಾಗಿ ಬಳಸಲ್ಲ, ಇದು ಡೈರೆಕ್ಟ್ ಅಲ್ಲೇ ಬಿಡ್ತೀವಿ. ಇವಕ್ಕೆಲ್ಲನೂ ಪಾಲಿಹೌಸ್ಗೆಲ್ಲ ಇದ್ರಾಗಿಂದಾನೆ ಹೋಗೋದು. ಇಲ್ಲಾಂದರೆ ಡ್ರಿಪ್ ಕಟ್ಕೊಂಡ್ಬಿಡ್ತದೆ, ಬೇರೆ ಎಲ್ಲ ಹಾಕೋಕ್ಕಾಗಲ್ಲ. ಎಲ್ಲ ನೋಡಿ ಟ್ವೆಂಟಿ ಫೋರ್ ಕರೆಂಟ್ ಕರೆಂಟೇ ಇದು ನಮ್ಮದು ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿ ಮಿನಿಮಮ್ ಕರೆಂಟ್ ಬಿಲ್ ಬರ್ತದೆ.
ಹ್ಞೂ ಹ್ಞೂ
ಐದು ಸಾವಿರ ಆರು ಸಾವಿರ ಈಗ ಓಡಿಸ್ದಾಗ ಬೇಸಿಗೆಗೆ ಜಾಸ್ತಿ, ಮಳೆಗಾಲದಾಗ ಮೂರು ಸಾವಿರ ನಾಲ್ಕು ಸಾವಿರ ಬರ್ತದೆ, ಬೇಸಿಗೆಗೆ ಒಂದು ಐದು ಸಾವಿರ ಆರು ಸಾವಿರ ಬರ್ತದೆ. ಅಲ್ಲೂ ಉಳಿಸ್ಕೊಂತೀವಿ, ಬರೀ ಪಾಲಿಹೌಸ್ ಮಾತ್ರ ಬಿಟ್ಕೊಂತೀವಿ, ಡೈರೆಕ್ಟ್ ಆಗಿ ಬಿಟ್ಕೊಂತೀವಿ. ಇಲ್ಲ ಬ ದುಡ್ಡೆಲ್ಲ ಕಟ್ಟ ನಾವು ರೈತರು.
ಹೌದೌದು.
ಹ್ಞೂ, ಒಟ್ನಾಗ ಒಂದು ಐದು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಆರು ಸಾವಿರ ಬರ್ತಾನೆ ಇರ್ತದೆ. ಹ್ಞೂ ಹ್ಞೂ ಅರವತ್ತು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಹೊಟ್ಟತೆ ಕೆ ಬಿಗೆ.
ವರ್ಷಕ್ಕೊಂದು ಅರವತ್ತು ಸಾವಿರ ಕೆ ಬಿಗೆ ಕಟ್ಟಬೇಕು. ಈ ಟ್ಯಾಂಕ್ ಇರೋ ಹೈಟ್ ಇರೋದ್ರಿಂದ ಫುಲ್ ತೋಟಕ್ಕೆ.
ಫುಲ್ ತೋಟಕ್ಕೆ ಹೋಗ್ತದೆ. ಹೈಟ್ ಐತಲ್ಲ, ಫುಲ್ ಹೈಟಲ್ಲ, ಅದಕ್ಕೊಂದು ನೂರು ಅಡಿ ಹೆಚ್ಚು ಕಮ್ಮಿ ಐತಿ. ಇಲ್ಲಿ ಸುಮ್ಮನೆ ಅಲ್ಲಿ ಗೇಟಲ್ಲಿ ಓಪನ್ ಮಾಡಿಬಿಟ್ರೆ ಫುಲ್ಲು ಮೋಟ್ರಿಗಿನ ಪ್ರೆಷರ್ ಹೋಗ್ತದೆ ನಮಗೆ.
ಹ್ಞೂ ಹ್ಞೂ
ಇದು ಏ ಮೇನ್ ಅಂದರೆ ನಮ್ಗೆ ಇದು ಉಳ್ಕೊಂಡಿರೋದು. ಇವಾಗ ಬರೋ ನೀರು ಬಂದುಬಿಟ್ರೆ ಸಾಕು, ನಮ್ಗೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೊಂಡ್ಬಿಡ್ತೀವಿ.
ಹೌದು.
ಈ ಶವರ್ಗೆ ಆಗಲ್ಲ ಅಷ್ಟೇ, ಡ್ರಿಪ್ಗೆಲ್ಲ ಅದೇ ಹೋಗ್ತದೆ ನೀರು.
ಹ್ಞೂ ಹ್ಞೂ
ಈ ಶವರ್ಗಂತ ಇದೇ ಆನ್ ಮಾಡಬೇಕು ನಮಗೆ. ಹತ್ತು ಹತ್ತು ನಿಮಿಷ ಐದೈದು ನಿಮಿಷ ಆನ್ ಬೇಕಲ್ಲ, ಅದ್ರಾಗೆ ಆನ್ ಮಾಡಬೇಕು. ನಾವು ಎಲ್ಲ ಗೇಟ್ ವಾಲ್ಗಳವೆ, ಗೇಟ್ ವಾಲ್ ಒಂದೊಂದು ಬೋರ್ದು ಒಂದೊಂದು ಪಾಲಿಹೌಸ್ ಒಂದೊಂದು ಇದು ಇದು ಈ ಎರಡು ಪಾಲಿಹೌಸ್ ಅದು ಇದು ನೋಡಿ, ಈ ಪಾಲಿಹೌಸ್ ಬಿಟ್ಟರೆ ಕೆಳಗೆ ಕೊಟ್ಟೋಗ್ತದೆ. ಆ ಥರ ಎಲ್ಲ ಒಂದೊಂದೊಂದೊಂದು ಗೇಟ್ ವಾಲ್ ಬಿಟ್ಬಿಟ್ಟಿದ್ವಿ. ಯಾವ ತೋಟಕ್ಕೆ ಬೇಕೋ ಆ ತೋಟಕ್ಕೆ ಗೇಟ್ ವಾಲ್ ಓಪನ್ ಮಾಡಿದ್ವಿ, ಒಂದು ಐದು ನಿಮಿಷ ಬಿಟ್ಬಿಡ್ತೀವಿ. ಐದು ದಿವಸ ಆನ್ ಆಗಿಲ್ಲ ನಮ್ಗೆ ಮೇನ್ ಮೇಂಟೈನ್ ಆಗ್ತದೆ, ಮೇಂಟೈನ್ ಆಗ್ತದೆ ನಮ್ಗೆ.
ಮೇಂಟೈನ್ ಆಗಿ ಕರೆಂಟ್ ಸಮಸ್ಯೆ ಆದರೂ ಒಂದು ವಾರ.
ಇದು ರಿಟರ್ನ್ ಹೋಗ್ತದೆ. ಹ್ಞೂ, ಇಲ್ಲ ಜನ್ರೇಟ್ ಐತಲ್ಲ,
ಹ್ಞೂ ಹ್ಞೂ ಟ್ಯಾಕ್ಟ್ರಲ್ಲಿ
ಹಾಂ, ಆಟ್ರ ಚಾಟ್ರ್ ಟ್ರಾಕ್ಟ್ರಿಗೆ ಅದೇ ಓಡಿಸ್ಕೊಂತೀವಿ. ಆಲ್ಟರ್ನೇಟ್ ಐತೆ ನಮಗೇನು ಸಮಸ್ಯೆ ಎಲ್ಲ ಕಾಯಿ ಬೇನು ಬೇಕೇ ಬೇಕು ನಮ್ಗೆ ಆಲ್ಟರ್ನೇಟು. ಟ್ಯಾಕ್ಟ್ರಿಗೆ ಎರಡು ಲಕ್ಷ ರೂಪಾಯಿ ಇಂಜ ಮೂರು ಲಕ್ಷ ರೂಪಾಯಿ ಟ್ಯಾಕ್ಟ್ರ್ ಕೊಟ್ಟು ಮೊದಲು ತಗೊಂಡು ಹಳೆ ತಗೊಂಡಿದ್ವಿ. ಆಲ್ಟರ್ನೇಟ್ ಒಂದು ಲಕ್ಷ ರೂಪಾಯಿ ಆಗಿತ್ತು. ಒಟ್ಟು ಮೂರುವರೆ ಲಕ್ಷಕ್ಕೆ ಸಮಸ್ಯೆನೇ ಇಲ್ಲ. ಎಮರ್ಜೆನ್ಸಿ ಮೋಟ್ರ್ ಓಡಿಸ್ಕೊತೀವಿ, ಇಲ್ಲಾಂದ್ರೆ ಇದಕ್ಕೆ ಬಿಟ್ಬಿಡ್ತೀವಿ. ಇದಕ್ಕೆ ಗಂಟೆಗೆ ಮೂರು ಲೀಟ್ರ್ ಆದರೆ ಸಾಕು, ಮೋಟ್ರಿಗಾಗಿ ಆರು ಲೀಟ್ರ್ ಬೇಕು ಬೋರ್ವೆಲ್ಗಾಗಿ. ಇದ್ರಾಗಾದರೆ ಮೂರು ಲೀಟ್ರ್ ಸಾಕು ಗಂಟೆಗೆ. ಇದ್ರಾಗ ಹಂಗೆ ಓಡ್ತದೆ, ಇದು ಐಟ್ ಮೇಲೆ ಐತಲ್ಲ ನೀರು ಓಡ್ತದೆ. ಮೋಟ್ರಿಗೆ ಹಾಕಿದ್ರೆ ಅದಕ್ಕೆ ಆರು ಲೀಟ್ರ್ ಬೇಕು ಒಂದು ಗಂಟೆಗೆ. ನಾವು ಅಕಸ್ಮಾತ್ ಕರೆಂಟ್ ಇಲ್ಲ ಅಂದಾಗ ನಾವು ಜಾ ಇದು ಆಲ್ಟರ್ನೇಟ್ ಮಾ ಆನ್ ಮಾಡ್ಕೊತೀವಿ.
ಇನ್ನು ಅದು ಇದು ರೋಟೋವೇಟ್ರ್.
ಹಾಂ, ರೋಟ್ರಿ ರೋಟ್ರಿ ಅದು ಅದು ಅಡಿಕೆ ಗಿಡದಾಗೆಲ್ಲ ಪಟ್ಟೆ ಎಲ್ಲ ಹೊಡ್ಕೊಳೋದು ಅದು. ಟ್ರ್ಯಾಕ್ಟ್ರೆಲ್ಲ ಒಳಗಡೆ ಅಲ್ಲೇ ಇವೆ ಟ್ರ್ಯಾಕ್ಟ್ರುಗಳು. ಈ.